Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಇತ್ತೀಚೆಗೆ ಅನಾರೋಗ್ಯದಿಂದ ನಿಧನರಾದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚಿಟಗುಪ್ಪ ತಾಲೂಕು ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ದಿವಂಗತ ವೀರೇಶ್ ಕುಮಾರ್ ಮಠಪತಿ ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ Bidar ಜಿಲ್ಲಾ ಘಟಕದ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಶ್ರದ್ಧಾಂಜಲಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ shivasharanappawali ಅವರು, ಅಗಲಿದ ಪತ್ರಕರ್ತರಿಗೆ ಶ್ರದ್ಧಾಂಜಲಿ ಸಲ್ಲಿಸುವುದು ಸಂಪ್ರದಾಯ ಅಲ್ಲ, ಅದು ನಮ್ಮ ಕರ್ತವ್ಯ ಮತ್ತು ಧರ್ಮ. ಹಾಗಾಗಿ ನಾವು ನಮ್ಮ ಮನೆಯ ಪತ್ರಕರ್ತರು ಓರ್ವ ಸದಸ್ಯನನ್ನು ಕಳೆದುಕೊಂಡು ಬಡವರಾಗಿದ್ದೇವೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದರು.
ನಾವು ಕೊಡಲೇಬೇಕಾದಂಥ ನಮ್ಮ ಕರ್ತವ್ಯ. ಈಗ ನಮ್ಮ ಗುರುಗಳು ಮಾತಾಡೋ ಹೊತ್ತಿಗೆ, ಶಿವ ಶಿವಕುಮಾರ್ ಅವರು ಮಾತಾಡೋ ಹೊತ್ತಿಗೆ ಸಂಪ್ರದಾಯ ಪ್ರಕಾರ ಶ್ರದ್ಧಾಂಜಲಿ ಅಂದರು. ಸಂಪ್ರದಾಯ ಅಲ್ಲದು, ಕರ್ತವ್ಯ. ನಾವು ಶ್ರದ್ಧಾಂಜಲಿ ಸಂಪ್ರದಾಯ ಪ್ರಕಾರ ಮಾಡಬೇಕು ಅಂತಂದಂಗೆ ಅಂದರು. ಅದು ನಮ್ಮ ಸಂಪ್ರದಾಯ ಅಲ್ಲ, ಅದು ನಮ್ಮ ಕರ್ತವ್ಯ. ನಮ್ಮ ಜೊತೆಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತ ನಿಧನರಾದಾಗ ಅವರನ್ನ ಶ್ರದ್ಧಾಂಜಲಿ ಅರ್ಪಿಸೋದು ನಮ್ಮ ಕರ್ತವ್ಯ ಆಗ್ತದೆ, ಅದು ಸಂಪ್ರದಾಯ ಅಲ್ಲ. ಅದಕ್ಕಾಗಿ ನಾವು ಪತ್ರಕರ್ತರು ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಇವಾಗ.
ಶ್ರದ್ಧಾಂಜಲಿ ಸಭೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ಡಿಕೆ ಗಣಪತಿ, ಹಿರಿಯ ಪತ್ರಕರ್ತರಾದ ಗಂಧರ್ವ ಸೇನಾ, ಬಾಬು ವಾಲಿ, ವಿಜಯಕುಮಾರ್ ಪಾಟೀಲ್ ಚಾಂಬೋಳ್, ಶಶಿಕಾಂತ್ ಚೆಂಬಳ್ಳಿ ಹಾಗೂ ಜಿಲ್ಲೆಯ ಹಿರಿಯ ಪತ್ರಕರ್ತರು ಉಪಸ್ಥಿತರಿದ್ದರು.